ತಡಿ ಮಯ್ಯ, ಪೋಣ ಹಚ್ಚಿಲ್ಲ.
ಹಲೋ, ಯಾರು?
ಮಯ್ಯ, ನಾನ್ಲೇ ಸಿದ್ಧ, ಇಲ್ಲ ಕೆಲ್ಸ ಐತ್ ಬಾ.
ಏನ್ ಲೆಪ್ಪ, ನಿಂದೇನ್ ಕೆಲ್ಸ? ಮೊದ್ಲ ನಿದ್ದೆ ಆಯ್ತು, ಮಕ್ಕೊಂದನಿ.
ಏನ ಲೊಚ್ಚ ಲೊಚ್ಚ ನೆಕ್ಕಕತ್ತಿ ಅಲ್ಲಿ, ನನ್ ಮುಂದ ಸುಳ್ಳು ಹೇಳ್ತೀನ?
ಏ, ನಾ ಏನ್ ನೆಕ್ಕಕತ್ತೈತ್ಲೆ ನೀನ್ ನವ್ನ.
ನಾಯಿ ನೆಕ್ಲಿ, ಒಂದಿಟ್ಟು ಹೊರಗ್ ಬಾ, ಕೆಲ್ಸ ಐತಿ.
ಒಳ್ಳೆ ಗಂಟು ಬಿದ್ದಪ್ಪ ಇವ ಸೊಳೆ ಮಗ. ಈಗ ಕಣ್ಣ ನಿದ್ದೆ ಬಂದಿತ್ತು. ಎಲ್ಲಿದಪ್ಪ?
ಬೇನ್ ಗಿಡದ ಬಡ್ಡ್ಯಾಗ ಬಂಡಿ ಐತಲ್ಲ, ಆ ಬಂಡಿ ಉದ್ಗಿ ಮ್ಯಾಗ ಕುಂತನ್, ಬಾರೋ ನಿಮ್ಮವನ.
ಏನ್ ಗಂಟು ಬಿದ್ದಿಲ್ಲಪ್ಪ ಇವ? ಏನಾರ ಅರ್ಜೆಂಟ್ ಕೆಲ್ಸ ಇದ್ದಿರ್ಬೇಕ, ಬಂತ.
ಎಲ್ಲದಿಲ್ಲಿ ಬಂದಿಲ್ಲ ಹುಚ್ಚುಳ ಮಗನ.
ಎಲ್ಲಿದೆ ಸಿದ್ಧ? ಏ- ಏನು ಕಾಣವಲ್ಲ ಅಲ್ಲಿ. ಹಾ, ಈಗ ಕಂಡೆ.
ಇಲ್ಲೇ ಅದನ್ ಬಾಲೆ, ಬಂಡ್ಯಾಗ ಉದ್ಗಿನ ಮ್ಯಾಗ ಕುಂತ ನೋಡ ಬಾಲ್.
ಹಾ, ಕಂಡ್ ಕಂಡ್ ಕಂಡೆ.
ಬಾ.
ಹ್ಮ್. ಯಾಕೆ ಸಿದ್ಧ, ಯಾಕ ಫೋನ್ ಹಚ್ಚಿ ಕಳ್ಸಿದ್ದಿಲ್ಲ?
ಏನಾತ್ಲೆಪ್ಪ ನಿನ್ನ ಅಷ್ಟೇ ವಿಷಯ? ಯಾಕಲೇ ಹಡಿಸಿ ಮಗನ, ನಿನ್ನ ಬಾಳೆ ಸುದ್ದಿ ಮಾಡಕ್ ಬಂದ್ರ ನನಗ ಕಪಾಯಿ ಹೊಡಿತ್ಯಾ?
ಬಾಳೆ ಸುದ್ದಿ ಮಾಡಿ ಸೋಳಿ ಮಕ್ಕಳ ಅಲ್ಲಿ ಇವ. ಬಾಳೆ ಮೂರ ಬಟ್ಟಿ ಮಾಡಿ ಸೋಳಿ ಮಕ್ಕಳು ಇವ.
ಅದಕ್ಕ ಅಂತಾರ್ರಿ, ವಿಧಿ ಕಟ್ಕೊಂಡ್ ಮದ್ವಿಗ್ ಹೋದ್ರ ಇದ್ದಿದ್ ತಿಂದ ಇದ್ರಿಗ್ ಬಂತಂತ. ನಿಮ್ಮಂತ ಸುಳೆ ಮಕ್ಳು ಬುದ್ಧಿ ಹೇಳಕ್ ಬಂದ ನಮ್ ಕಪಾಯಿ ನಾವ್ ಬಡ್ಸ್ಕೊಳತ್ತ ಹೊರ್ಲೆ ಸೊಳೆ ಮಕ್ಕಳ್ರೆ.
ಹೋಗ.
ಊರಿಗೆ ಉಪಕಾರ ಮಾಡ್ಬಾರ್ದ, ಹೆಣಕ್ಕ ಸಿಂಗಾರ ಮಾಡ್ಬಾರ್ದ ಅಂತ ನನ್ ಗೆಳೆಯ ಅಂತ ನಾ ಹೇಳಕತ್ರ ಇವ್ ನನ್ನ ಬಡಕಸ್ತಾನ ಸೊಳೆ ಮಗ.
ಮಂದಿ ಮಾತ್ ಕೇಳಿ ಮಾಣಿಕ್ಯದಂತ ನಮ್ ತಾಯಿ ಯಾಕೆ ಹೊರಗಾಕ್ಲಿ? ಯವ್ವ ಯವ್ವ, ಊಟಕ್ಕೆ ಏನ್ ಮಾಡಿ?
ಇದ್ದದ್ ಮಾಡೀನಿ, ಕದ್ದಿಲ್ ತಿನ್ನುನ್ ಬಾರೋ ನನ್ ಮಗನ.
ಯವ್ವ, ಹೊಟ್ಟಿ ಬಾಳ ಸತ್ತಿದೆ, ಒಂದ್ ಕಪ್ಪರ್ಗಿ ಇಟ್ರ ಗಬ್ಬ ಗಬ್ಬ ತಿಂತೀನಿ ನೋಡ್ವೆ. ಏನ್ ಮಾಡಿದ್ವಿ ಊಟಕ್ಕ?
ಈಗ ನಾಕ್ ರೊಟ್ಟಿ ಮಾಡೀನಿ, ಬಾರೋ ನನ್ ಮಗನ ತಿನ್ನುಗ.
ಹೊರತುಂಬ ತಿನ್ನೋ ನನ್ ಮಗನ.
ಯವ್ವ, ನೀ ತಿನ್ಬೆ, ಅವಕ್ಕಿಂತ ಏನೈತಿ? ಪಲ್ಯ ಏನ್ ಮಾಡಿವೆ ಎದ್ರದ?
ಬದ್ನಿಕಾಯಿ ಪಲ್ಯ ಮಾಡೀನಿ. ಹೊರತುಂಬ ತಿನ್ನು ನನ್ ಮಗನ.
ನೀ ತಿನ್ಬೆ.
ತಗೋಯಪ್ಪ. ನಾ ತಿಂತೀನಿ, ನಾನು ತಿನ್ನಿ.
ನೀ ತಿನ್ಬೆ.
ತಿನ್ನಪ್ಪ, ಹೊರತುಂಬ ತಿನ್ನು.
ನೀ ತಿನ್ಬೆ. ಯವ್ವ, ನಿನ್ ಮನಸ್ ತಿಳಿಲಾರ ಮೊನ್ನೆ ನಾ ಪಾಠ ಕೇಳ್ಬಿಟ್ನವ, ನನ್ ತಪ್ಪಾತು.
ಯಾಕತಿ ನನ್ ಮಗನ? ನಿಮ್ ತಮ್ಮ ನೀನ ನೀವಿಬ್ರು ಬಿಟ್ಟ ನನ್ಗೆ ಯಾರ ಅದಾರ? ನೀ ನೀವ ಹಿಂಗ್ ಮಾಡಿದ್ರೆ ನಾ ಹೆಂಗ್ ಮಾಡ್ಲಿ? ಅಳಾಕ್ ಹೋಗ್ಬೇಡ ನನ್ ಮಗನ, ಅಳಾಕ್ ಹೋಗ್ಬೇಡ.
ಮಯ್ಯ, ಮಯ್ಯ, ಮಯ್ಯ.
ಅಳ್ಬೇಡ, ಗಪ್ಪಿರೋ ನನ್ ಮಗನ.
ಮಯ್ಯ.
ಬಾರಪ್ಪ.
ಮಯ್ಯ, ಯಾಕ ಬೇ?
ಏನೂ ಇಲ್ಲ, ಬಾರಪ್ಪ.
ಯವ್ವ, ಯಾಕೋ ಮಹೇಶ್ ಹೇಳಾತನಲ್ ಬೇ.
ಏನೂ ಇಲ್ಲ, ಬಾರ ನನ್ ಮಗನ, ಊಟ ಬಾ.
ಇಲ್ಲ ಬೇ, ಉಣ್ರಿ.
ಬಾ ಮಗನ.
ನಿಮ್ಮಂತಾರ ಮನಿಗೆ ಬೆಂಕಿ ಹಚ್ಚಿ ಬೇ, ಪಾಪ ತುಂಬ ತುಳ್ಕಾಕತ್ತತ್ ಬೇ.
ಹಂಗಾಕಂತೀಯೋ ನನ್ ಮಗನ?
ಹಂಗಲ್ಲೇವ, ನಿನ್ ಪಾದ ಮುಟ್ಟಿ ನನ್ ಪಾಪ ಪರಿಹಾರ ಆಲೇವ, ನನ್ ಪಾಪ ಪರಿಹಾರ ಆಲೆ.
ನನ್ ಪಾದ ಮುಟ್ಟಿ ನೀ ಯಾಕ ಪಾಪಕ್ ಹೋಗ್ತೀಯೋ ನನ್ ಮಗನ?
ತಪ್ಪಾಗೈತ್ ಬೇ, ನಾ ಬೆಂಕಿ ಹಚ್ಚಿದ್ದ. ನಾ ಮಂದಿ ಮಾತ್ ಕೇಳಿ ಮಂದಿ ನನ್ ಉಗುಳಾಕತ್ತಾರ, ತಪ್ಪಾಗೈತ ಅದ್.
ಹಂಗ ಅನ್ನಕ್ ಹೋಗ್ಬೇಡ ನನ್ ಮಗನ.
ಯವ್ವ, ನನ್ ಪಾಪಕ್ ಪರಿಹಾರ ಐತಿಲ್ ಬೇ.
ನಿನ್ ನೀ ಪಾಪ ಮಾಡಿ ಅಂತೆ ಯಾರ್ ಹೇಳೋರು ನನ್ ಮಗನ? ನನಗಿರೋದ ಎರಡ್ ಮಕ್ಳ. ಇವತ್ತಿನಿಂದ ನೀನು ಒಬ್ಬ ನನ್ ಮಗ ಇದ್ದಂಗ. ಇವತ್ತಿಂತ ನಾನ ಮೂರ್ ಮಕ್ಕಳ ತಾಯಾಗಿನಿ. ನಾನೇ ಎಲ್ಲರ್ಕಿಂತ ದೊಡ್ಡಕ್ಕಿ. ಬ್ರಹ್ಮ ವಿಷ್ಣು ಮಹೇಶ್ವರನಿಗೆ ಹಾಲ್ ಕುಡ್ಸಿದ ಒಬ್ಬಾಕಿ ಹೆಣ್ಣ, ನಾನು ಹೆಣ್ಣ. ತಿನ್ಬಾರೋ ನನ್ ಮಗನ ಅನ್ನ.